ಮಲ್ಲಿ, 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 ಎಲ್ಲಿದ್ಯಾ? ಓ ಗುಲಾಬಿ, ಬಾ ಗುಲಾಬಿ, ಯಾಕೆ ಬಂದಿದ್ದೆ? ಮಲ್ಲಿ, ಚಿಕ್ಕ ಸಾವ್ಕಾರ ಎಲ್ಗೋದ್ರು? ಕರಿ ಮನೆಯಾಗಿದ್ರೆ. ಅವ್ರ ಮನೆಯಾಗಿಲ್ಲ, ಕಾವೇರಿನ ಕರ್ಕೊಂಡು ಎಲ್ಗೋ ಹೋದ್ರು ಅವರು. ಎಲ್ಲ ಊರ ಒಳಕ್ಕೆ ಹೋಗ್ ಬರ್ತೀನಿ ಅಂತೇಳಿ ಕಾವೇರಿನೂ ಎತ್ಕೊಂಡು ಹೋದ್ರು ಅವರು. ಯಾಕೆ ಗುಲಾಬಿ, ಯಾಕೆ, ಏನ್ ಹೇಳ್ಬೇಕಾಗಿತ್ತು? ಅಯ್ಯೋ, ಎಲ್ಗೋದ್ರು ಇವಾಗ ಚಿಕ್ಕ ಸಾವ್ಕಾರರು? ಹಾ, ಏನೋ ಒಂದು ಮುಖ್ಯವಾದ ವಿಷಯ ಹೇಳ್ಬೇಕಾಗಿತ್ತು, ಅವರೇ ಇಲ್ವಲ್ಲ ಮನೆಗೆ. ಈಗ ಏನ್ ಮಾಡೋದು? ಎಷ್ಟೊತ್ತಿಗೆ ಬರ್ತಾರೆ ಮಲ್ಲಿ ಇನ್ನನವರು? ಮುಖ್ಯವಾದ ವಿಷಯನಾ? ಏನ್ ಗುಲಾಬಿ ಅದು? ಏನದು ಅಂತದ್ದು ಮುಖ್ಯವಾದ ವಿಷಯ? ಹಾ, ಏನು ಅಂತ ಹೇಳು ನನ್ನ ಹತ್ರನೇ. ಅವರು ಇದ್ದಿದ್ರೆ ಚೆನ್ನಾಗಿರೋದು, ಒಂದೇ ಸಲ ಹೇಳಿ ಹೋಗ್ಬೋದಾಗಿತ್ತು. ಹೌದಾ? ಆಗೋ ಅವರೇ ಬಂದ್ರು ನೋಡು. ರೀ ಬರ್ರಿ, ಕಾವೇರಿಯಲ್ಲಿ ಎಲ್ಲಿ ಬಿಟ್ಟು ಬಂದೆ ಅವಳನ್ನ?
ಕಾವೇರಿನ ಪದ್ದು ಕರ್ಕೊಂಡೋದ್ಲು, ಆಟ ಆಡ್ಸ್ಕೊಂಡು ಆಮೇಲೆ ಕರ್ಕೊಂಬತ್ತೀನಿ, ನೀನು ಹೋಗ್ ಮಂತಕ್ಕೆ ಅಂತ ಅಂದ್ಲ, ಅದಕ್ಕೆ ನಾನು ಬಂದ್ಬಿಟ್ಟೆ. ಹಾ, ಗುಲಾಬಿ ಬಂದ್ಬಿಟ್ಟವಳೆ. ಯಾವಾಗ ಬಂದೆ ಗುಲಾಬಿ? ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ? ಅಜ್ಜಿ ಚೆನ್ನಾಗೈತಾ?
ಅಯ್ಯೋ ಸಾವ್ಕಾರ್ರಿ, ಅವರೆಲ್ಲರೂ ಚೆನ್ನಾಗಿದ್ದಾರೆ, ಆದ್ರೆ ಈಗ ನಿಮಗೆ ಚೆನ್ನಾಗಿಲ್ದಂಗ ಆಗ್ತಾ ಇರೋದು. ಎಲ್ಲನ ನಿಮ್ ತಂಗಿಯಿಂದನ.
ನನ್ನ ತಂಗಿಯಿಂದನಾ? ಯಾರು, ನೇತ್ರನಾ? ನೇತ್ರ ಏನ್ ಮಾಡಿಳು ಈಗ?
ಏನಿಲ್ಲ ಚಿಕ್ಕ ಸಾವ್ಕಾರ್ರೆ, ನೇತ್ರ ಬಂದಿರೋದು ಏನೋ ಒಂದ್ ಮುಖ್ಯವಾದ ವಿಷಯ ಮಾತಾಡಕ್ಕೆ ಇರ್ಬೇಕು. ಏನೋ ಆಸ್ತಿ ಅದು ಇದು ಅಂತ ಮಾತಾಡ್ತಾ ಇದ್ರು, ಅದಕ್ಕೇನೆ ನಿಮ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಯಾವ್ದಕ್ಕೂ ನೀವು ಹುಷಾರಾಗಿರ್ರಿ. ಎಲ್ಲಿ ನಿಮ್ಮ ಅಪ್ಪಯ್ಯ ಅಮ್ಮಯ್ಯನ ಆಸ್ತಿನ ನೇತ್ರನೇ ಎಲ್ಲನ ತನ್ನ ಹೆಸ್ರಿಗೆ ಬರ್ಸ್ಕೊಂತಾಳೋ ಏನೋ ಅಂತೇಳಿ ನನಗೆ ಭಯವಾಗ್ತೈತಿ. ನನ್ನ ಹೆಂಗಾದ್ರೂ ಮಾಡಿ ಹೊರ ಕಳಿಸಿ ಮಾತಾಡ್ಬೇಕು ಮಾತಾಡ್ಬೇಕು ಅಂತೇಳಿ ಎರಡ್ ಮೂರ್ ಸಲ ಪ್ರಯತ್ನ ಪಟ್ಟೆವಳು ಅಲೇನೆ. ನನ್ಗೆ ಯಾಕೋ ಅನುಮಾನ ಬಂತು, ಅದಕ್ಕೆ ಹೆಂಗಾದ್ರೂ ಆಗ್ಲಿ ನಿಮ್ಗೊಂದ್ ಮಾತು ಹೇಳ್ಬಿಟ್ಟು ಹೋಗೋಣ ಅಂತೇಳಿ ಬಂದೆ.
ಹಾ, ನೇತ್ರ ಆಸ್ತಿನ ತನ್ನ ಹೆಸ್ರಿಗೆ ಬರಿಸ್ಕೊಂತಾಳ ನಮ್ಮ ಅಪ್ಪಯ್ಯನ ಆಸ್ತಿನ?
ಅದೇನೋ ಚಿಕ್ಕ ಸಾವ್ಕಾರ್ರೆ, ನನಗೆ ಅದೇ ವಿಷಯ ಅಂತನ ಗೊತ್ತಿಲ್ಲ, ಆದ್ರೂ ಯಾಕೋ ಅನುಮಾನ ಬಂತು, ಅದಕ್ಕೆ ನಿಮ್ಗೊಂದ್ ಮಾತು ಹೇಳೋಣ ಅಂತ ಬಂದೆ. ಯಾವ್ದಕ್ಕೂ ನೀವೊಂದ್ಸಲ ವಿಚಾರಿಸ್ರಿ.
ಏ, ನೇತ್ರ ಅದಕ್ಕೆ ಬಂದಿಲ್ಲ ಹೇಳು. ಅಮ್ಮಗೆ ಚೆನ್ನಾಗಿಲ್ವಲ್ಲ, ಚೆನ್ನಾಗಿರ್ಲಿಲ್ವಲ್ಲ, ಏನೋ ದೆವ್ವ ಏನೋ ಮೆಟ್ಕೊಂಡು ಮಕ್ದಾಗೆಲ್ಲ ನಾ ಕಲೆ ಆಗಿದ್ವಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದಾಳೆ. ಹೋಗ್ತಾಳೆ ಇನ್ನೊಂದು 2 ದಿವಸ ಇದ್ದು. ಹಾ, ಅವಳೇ ಯಾಕೆ ಆಸ್ತಿ ಎಲ್ಲ ಬರ್ಸ್ಕೊಂತಾಳ ಅವಳ ಹೆಸ್ರಿಗೆ? ಹಾ.
ಅಯ್ಯೋ ಚಿಕ್ಕ ಸಾವ್ಕಾರ್ರೆ, ಎಲ್ಲರೂ ಇಲ್ಲಿ ಹಂಗೆ ಅಂದ್ಕೊಂಡಿರೋದು, ನೇತ್ರ ಬಂದಿರೋದು ಕಾಳಮ್ಮರಿಗೆ ಹುಷಾರಿಲ್ವಲ್ಲ ಅದಕ್ಕೆ ನೋಡ್ಕೊಂಡು ಹೋಗಕ್ ಬಂದವಳೆ ಅಂತಾನ. ಆದ್ರೆ ಅವಳು ಬಂದಿರೋ ಉದ್ದೇಶನೇ ಬ್ಯಾರೆ ಐತಿ. ಏನ್ ಹೇಳ್ತಾ ಇದ್ಯಾ ಗುಲಾಬಿ? ಹಾ, ಹೌದು ಮಲ್ಲಿ. ನೀವ್ ಹೆಂಗು ಇವಾಗ ನಿಮ್ಮ ಅತ್ತೆ ಮಾವಂತಾಗೆ ಗುದ್ದಾಡ್ಕೊಂಡು ಮನೆ ಬಿಟ್ಟು ಬೇರೆ ಮನೆ ಮಾಡ್ಕೊಂಡು ಇದ್ದೀರಾ, ಇದೇ ಒಳ್ಳೆ ಸಂದರ್ಭ ಅನ್ಕೊಂಡು ಆಸ್ತಿನ ಅವಳ ಹೆಸ್ರಿಗೆ ಮಾಡ್ಕೊಂಬಕ್ಕೆ ನೋಡ್ತಾ ಇದ್ದಾಳೆ ನೇತ್ರ ನಿನ್ನ ಆದ್ನಿ. ಅಲ್ಲ, ನೀನ್ ಹೇಳೋದು ಗ್ಯಾರಂಟಿ ನಿಜನಾ ಅಥವಾ ಏನೋ ಸುಮ್ನೆ ಅನುಮಾನದ ಮೇಲೆ ಹೇಳ್ತಾ ಇದೆಯೋ? ಗ್ಯಾರಂಟಿ ಇಲ್ಲ, ಆದ್ರೂ ನನಗೆ ಯಾಕೋ ಹಂಗ ಅನ್ನಿಸ್ತೈತಿ, ಅದಕ್ಕೆ ಹೇಳ್ದೆ. ಯಾಕೆಂದ್ರೆ ನಾನು ಆ ಮನೆಯಾಗಿದ್ದಂಗೆಲ್ಲನ ಏನೋ ಮಾತಾಡ್ಬೇಕು ಅಂತೇಳಿ ನಾನು ಏನಾದ್ರೂ ಮಾಡಿ ನೆಪ ಮಾಡಿ ಹೊರ ಕಳ್ಸಕ್ಕೆ ನೋಡ್ತಾ ಇರ್ತಾಳೆ ನೇತ್ರ. ಈಗ್ಲೂ ಅಷ್ಟೇನೆ, ನಾನು ಎಲ್ಲೋ ಹೊರಕ್ಕೆ ಹೋಗ್ಬರ್ತೀನಿ ಅಂತ ಹೇಳಿದಕ್ಕೆ ಖುಷಿ ಪಡ್ತಾ ಇದ್ಲು. ಇಷ್ಟು ದಿನ ನಾನು ಎಲ್ಲಾದ್ರೂ ಹೊರಕ್ಕೆ ಹೋಗ್ತೀನಿ ಅಂದ್ರೆ ಸಾಕು, ಎಲ್ಲಿಗೆ ಹೋಗ್ತೀಯಾ, ಯಾಕೆ ಹೋಗ್ತೀಯಾ, ಮನೆಗೆ ಮಾಡೋ ಕೆಲಸ ಇಲ್ವೇ, ಎಲ್ಲಿಗೂ ಹೋಗೋದ್ ಬೇಡ ಅಂತ ಹೇಳಿ ಬೈತಿದ್ಲು. ಆದ್ರೆ ಇವತ್ತು ಹೋಗು ಹೋಗು ಅಂತೇಳಿ ಕಳ್ಸ್ಕೊಟ್ಬಿಟ್ಲು. ನಾನು ಇತ್ಲಾಗ ಬಂದಿರೋದ್ರಿಂದನ ಅಲ್ಲಿ ಏನೋ ನಡೆಸ್ತಾ ಇದ್ದಾಳೆ ಅನ್ಸುತ್ತೆ ಇವತ್ತು. ನಾನು ಅದಕ್ಕೆ ಏನಾದ್ರೂ ಮಾತಾಡ್ಕೆಂಬ್ಲಿ ಅಂತೇಳಿ ನಿಮ್ಗೊಂದು ಮಾತು ತಿಳಿಸೋಗೋಣ ಅಂತ ಬಂದೆ ಅಷ್ಟೇನೆ.
ಅಯ್ಯೋ, ಏನೋ ಬ್ಯಾರೆ ವಿಷಯ ಏನೋ ಮಾತಾಡಕ್ಕಿರ್ಬೇಕೇನೋ. ಹಾ, ಆಸ್ತಿನ ಯಾಕೆ ಅವಳ ಹೆಸ್ರಿಗೆ ಮಾಡ್ಕೊಂಡ್ಬಿಡ್ತಾಳೆ? ಅದ್ ಹೆಂಗ್ ಮಾಡ್ಕೊಂಡ್ಬಿಡ್ತಾಳೆ? ಹಾ, ಅವ್ರ ಅಣ್ಣ ಇದ್ದಂಗೆನೆ ಎಲ್ಲನ ಗಂಡ್ ಮಕ್ಳಿಗೆ ಸೇರ್ಬೇಕು ತಾನೇ ಆಸ್ತಿ ಎಲ್ಲ, ನಪ್ಪಯ್ಯನ ಆಸ್ತಿ. ಅದೆಂಗ್ ಅವಳಿಗೆ ಹೆಸರಿಗೆ ಬರೆಯಕ್ಕಾಗುತ್ತೆ?
ಹ್ಞೂ ಗುಲಾಬಿ, ನೇತ್ರ ಆ ಆಸ್ತಿ ವಿಚಾರಕ್ಕೆ ಬಂದಿಲ್ಲ ಅನ್ಸುತ್ತೆ. ಹಾ, ನಿನಗೆ ಸುಮ್ಮನೆ ಏನೋ ಅನುಮಾನ ಬಂದೈತೆ, ಅದಕ್ಕೆ ಹೇಳಕ್ ಬಂದಿದ್ಯಾ? ಹೇಳಿದ್ ಒಳ್ಳೇದಾತು ಬಿಡು. ಹ್ಞೂ, ನಾನು ಅತ್ಲಾಗೆ ನೋಡೋಣ, ಅದೇಲಿ ತಿಳ್ಕೊಂತೀನಿ, ಏನೋ ಅದು ಸತ್ಯನೋ ಸುಳ್ಳೋ ಅಂತ ಹೇಳಿ ನೀನು ಹೇಳೋದು.
ಆ ಗುಲಾಬಿ ಹೇಳ್ತಾ ಇರೋದು ಸತ್ಯನೇ ಕಣಪ್ಪ ರಾಜಪ್ಪ. ಹಾ.
ಲಸ್ಮಕ್ಕಯ್ಯ, ನೀನಾ? ನೀನ್ ಯಾವಾಗ ಬಂದೆ?
ಇವಾಗಿನ ಬಂದೆ. ಇಷ್ಟೊತ್ತು ನೀವೇನ್ ಮಾತಾಡ್ತಿದ್ರಿ ಹೇಳ್ರಿ? ಯಾಕಂಡ್ ಲಕ್ಷ್ಮಕ್ಕಯ್ಯ, ಏನೋ ನಾನು ಹೇಳೋದು ನಿಜ ಅಂತ ಹೇಳ್ತಾ ಇದ್ದೆ. ಹಾ, ನಾನು ಏನ್ ಹೇಳ್ತಿದ್ದೆ ಅಂತನ ನಿನ್ಗೇನ್ ಗೊತ್ತು? ಅದೇ ಕಣೆ, ನೇತ್ರ ಬಂದಿರೋದು ಅವ್ರ ಅಪ್ಪನ ಆಸ್ತಿನೆಲ್ಲ ನಾ ಅವಳ ಹೆಸ್ರಿಗೆ ಮಾಡ್ಕೊಂಬಕ್ಕೆ ಅಂತ ಹೇಳಿ ಹೇಳ್ತಿದ್ದಲ್ಲ, ಅದು ನಿಜ ಅಂತ ಹೇಳ್ದೆ ಅಷ್ಟೇನೆ. ಹಾ.
ಹಾ, ನಿನ್ಗೆ ಹೆಂಗ್ ಗೊತ್ತು ಲಸ್ಮಕ್ಕಯ್ಯ ಈ ವಿಷಯ? ಹಾ?
ಊರಿಗೆ ಹೋಗಿದ್ದಲ್ಲ ಲಸ್ಮಕ್ಕಯ್ಯ, ಯಾವಾಗ ಬಂದೆ? ಹಾ, ನಿನ್ಗೆ ಹೆಂಗ್ ಗೊತ್ತಾತು ನೇತ್ರ ಬಂದಿರೋದು ಆಸ್ತಿ ಬರಸ್ಕೆಮಕ್ಕೆ ಅಂತಾನ? ಸಾಯಂಕಾಲ ಬಂದೆ, ಬಂದ ತಕ್ಷಣ ನಿಮಗ್ ವಿಷಯ ಹೇಳೋಣ ಅಂತಾನೆ ಬಂದೆ. ಹಾ, ಅಷ್ಟೊಳಗೆ ಹೆಂಗನ ಗುಲಾಬಿನೇ ಹೇಳ್ತಾ ಇದ್ದಾಳೆ. ಹಾ, ಅವಳು ಹೇಳೋದು ಹಾ 100ಕ್ಕೆ 100 ಸತ್ಯನೇ. ಹಾ.
ಅಂದ್ರೆ ನಮ್ ನೇತ್ರ ನಮ್ಮ ಅಪ್ಪಯ್ಯನ ಆಸ್ತಿನೆಲ್ಲನ ಅವಳ ಹೆಸ್ರಿಗೆ ಮಾಡಿಸ್ಕೊಂಬಕ್ ಬಂದೇವಳೇನ್ ಇವಾಗ?
ಹ್ಞೂ ಕಣಪ್ಪ. ಅವಳು ಹೆಂಗುನು ನೀನು ನಿಮ್ಮ ಅಪ್ಪ ಅಮ್ಮ ಅಂತ ಜಗಳ ಮಾಡ್ಕೊಂಡು ಬಂದಿದ್ಯಲ್ಲ, ಹೆಂಗೋ ಇಳೇ ಇದೇ ಒಳ್ಳೆ ಸಂದರ್ಭ ಅಂತ ಹೇಳಿ ಆ ಅಪ್ಪ ಅಮ್ಮೈಗುನು ಬೆಣ್ಣೆ ಸವರಿ ಎಲ್ಲ ಆಸ್ತಿನೂ ತನ್ನ ಹೆಸ್ರಿಗೆ ಬರ್ಸ್ಕಮನ ಅಂತ ಹೇಳಿ ಬಂದಿದ್ದಾಳೆ. ಹಾ, ನಾಟಕ ಮಾಡಕ್ಕೆ. ಅವಳು ನಿಮ್ಮ ಅಮ್ಮ ನೋಡ್ಕೊಂಬಕ್ ಬಂದಿಲ್ಲ. ಹಾ ಮಕ್ಕಯ್ಯ, ನಿನಗೆ ಹೆಂಗ್ ಗೊತ್ತಾತು ಈ ವಿಷಯ? ಹಾ, ನೀನು ಆ ಸಾಹುಕಾರ ಮನೆಗೆ ಬರೋದೇ ಇಲ್ಲ. ಹಾ, ನಿನ್ಗೆ ಯಾರು ಹೇಳಿರು?
ಹ್ಞೂ ಕಣ್ ಲಸ್ಮಕ್ಕಯ್ಯ, ನೀನ್ ನಮ್ಮ ಮನೆಗೆ ಹೋಗೋದೇ ಇಲ್ಲ, ಅದ್ ಹೆಂಗ್ ಗೊತ್ತಾತು ನಿನಗೆ?
ಅಯ್ಯೋ, ನಾನು ಅದೇ ನಮ್ಮ ಅತ್ತೆನ ಕರ್ಕೊಂಬರಕ್ಕೆ ಅಂತ ಹೇಳಿ ಗೌರಿ ರೂಟ್ಗೆ ಹೋಗಿದ್ನಲ್ಲ, ಅವಾಗ ಬರ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ನಾಗೆ ಅದೇ ಇವಳು ನೇತ್ರನ ನಾದ್ನಿ ಇಲ್ವೇ ಸೂಜಿ, ಅವಳು ಸಿಕ್ಕಿದ್ಲು.
ಹ್ಞೂ.
ಅವಳೇ ಹೇಳಿದ್ದು, ನಮ್ಮ ಅತ್ತಿಗೆ ತವ್ರ ಮನೆಗೆ ಹೋಗಿರೋದು ಆಸ್ತಿ ಬರಿಸ್ಕೆಮಕ್ಕೆ, ಅವ್ರ ಅಣ್ಣ ಏನು ಅತ್ತಿಗೇನು ಜಗಳ ಮಾಡ್ಕೊಂಡೇನೋ ಮನೆ ಬಿಟ್ಟು ಹೋಗ್ಯಾರಂತಲ್ಲ, ಅದಕ್ಕೇನೆ ಇವಾಗ ಹೆಂಗುನು ನಮ್ಮಪ್ಪ ಅಮ್ಮಯ್ಯ ನಾನು ಕೇಳಿರಿ ಇಲ್ಲ ಅಂಬಲ್ಲ, ಆಸ್ತಿನ ನನ್ನ ಹೆಸ್ರಿಗೆ ಬರ್ಕೊಟ್ಟೇ ಕೊಡ್ತಾರೆ ಅಂತೇಳಿ ನಮ್ಮ ಮನೆಗೆ ನಮ್ಮ ಅಮ್ಮೈಗೂ ನಮ್ಮ ಅಪ್ಪೈಗೂ ಆಮೇಲೆ ನಮ್ಮ ಅಣ್ಣೈಗೂ ಎಲ್ಲಾರ್ಗೂ ಹೇಳಿ ಹೋಗಿದ್ದಾರೆ ಅಂತ ಹೇಳಿ ಅವಳೇ ಹೇಳಿದ್ದು. ಹ್ಮ್.
ಸೂಜಿ ಹೇಳಿದ್ಲಾ? ಅಲ್ಲ, ಅವಳು ಹೇಳೋದು ನಿಜ ಅಂತ ಹೆಂಗೆ ನಂಬಕ್ಕಾಗುತ್ತೆ ಲಸ್ಮಕ್ಕಯ್ಯ? ಅಲ್ಲ, ಆಸ್ತಿ ಅವ್ರ ಅತ್ತಿಗೆ ಹೋದ್ರೆ ಅವರು ಶ್ರೀಮಂತರಾಗ್ತಾರಲ್ವಾ, ಅವಳು ಹೆಂಗೆ ನಿಜ ಹೇಳ್ತಾಳೆ?
ಅಯ್ಯೋ, ಆ ಸೂಜಿಗೆ ನಿಮ್ ತಂಗಿ ನೇತ್ರನ ಬಗ್ಗೆ ಚೆನ್ನಾಗಿ ಗೊತ್ತೈತಿ. ಅವಳೇನಾದ್ರೂ ಆಸ್ತಿ ಎಲ್ಲ ಅವಳ ಹೆಸ್ರಿಗೆ ಮಾಡ್ಕೊಂಡು ಶ್ರೀಮಂತಲಾದು ಅಂತಂದ್ರೆ ಅವ್ರನ್ನ ಮನೆಯಿಂದ ಓಡಿಸ್ತಾಳೆ ಅಂತ ಸೂಜಿ ಚೆನ್ನಾಗಿ ಗೊತ್ತಾಗೈತಿ. ಆದ್ರೆ ಆ ನೇತ್ರದ ಅತ್ತೆಗೂನು ಮತ್ತೆ ಅವಳ ಗಂಡಗೂ ಗೊತ್ತಾಗಿಲ್ಲ, ಅವ್ರ ಮಾವಗೂನು. ಹಾ, ಅವು ಆಸ್ತಿ ಆಸೆಗೆ ಬಿದ್ದು ಕಳ್ಸ್ಕೊಟ್ಟೇವೆ. ಸೂಜಿಗೆ ಎಲ್ಲ ಅರ್ಥ ಆಗೈತಿ. ಅದಕ್ಕೇನೆ ಅದು ಅಲ್ಲದೆ ನಾನು ಅವಳು ಬುಸ್ ಬುಸ್ನಾಗನ್ ಮದ್ವೆ ಆಗ್ಬೇಕಾಯ್ತಲ್ಲ, ಅದನ್ನೆಲ್ಲ ನಿಲ್ಸಿದ್ನಲ್ಲ, ಅದಕ್ಕೇನೆ ನಂತಾಗೆಲ್ಲ ನಿಜನೂ ಹೇಳಿಳು. ನಾನು ಅದಕ್ಕೆ ಊರಿಂದ ಬಂದ ತಕ್ಷಣ ನಿಮ್ಗೆ ಹೇಳ್ಬೇಕು ಅಂತ ಓಡೋಡ್ ಬಂದೆ. ಹ್ಞೂ, ನೋಡಿದ್ರೆ ಜಿಲೇಬಿನ ಅದೇ ವಿಷಯನೇ ಮಾತಾಡ್ತಾ ಇದ್ದಾಳೆ ಇಲ್ಲಿ. ಹಾ, ಅದಕ್ಕೆ ಆದಷ್ಟು ಬೇಗನ ಎಚ್ಚೆತ್ಕೊಂಡು ನಿನ್ನ ಆಸ್ತಿನ ನೀನ್ ಪಡ್ಕೊಂಬಕ್ಕೆ ಪ್ರಯತ್ನ ಪಡು. ಹಾ, ನೇತ್ರ ಇಲ್ದಿದ್ರೆ ಆಮೇಲೆ ನಿನ್ಗೆ ಯಾತು ಇಲ್ದಂಗ್ ಮಾಡ್ಬಿಡ್ತಾಳೆ ನೋಡು. ಅಯ್ಯೋ ಲಸ್ಮಕ್ಕಯ್ಯ, ಜಿಲೇಬಿ ಅಲ್ಲ ನಾನು, ಗುಲಾಬಿ. ಅದೇ ಜಿಲೇಬಿ ಅಂತ ಹೇಳ್ತಾ ಇದೀಯಾ?
<laughs> ನಾನು ಅವ್ರೂರ್ಗೆ ಹೋಗಿದ್ನಲ್ಲ, ಜಿಲೇಬಿ ಊರ್ಗೆ, ನಮ್ಮ ಮನೆಗೆ ಕರ್ಕೊಂಬಂದಿದ್ದೀನಿ ಜಿಲೇಬಿನ. ಅದಕ್ಕೆ ಜಿಲೇಬಿ ಅಂದು ಅಂದುನು ಬಾಯಿಗೆ ಅದೇ ಬರುತ್ತೆ. ನಿಮ್ಮಿಬ್ಬರು ಹೆಸರು ಒಂಥರ ಒಂದೇ ತರ ಬರ್ತವೆ, ಜಿಲೇಬಿ ಗುಲಾಬಿ, ಅದಕ್ಕೇನೆ ಜಿಲೇಬಿ ಅಂದ್ಬಿಟ್ಟೆ. ಹಾ, ಜಿಲೇಬಿ ಅಂದ್ರೆ ಯಾರು ಲಸ್ಮಕ್ಕಯ್ಯ? ಏ, ಜಿಲೇಬಿ ಅಂತಂದ್ರೆ ಅದೇ ನಮ್ಮ ನಮ್ಮ ಮನೆಯವ್ರ ತಂಗಿ ಗೌರಿ ಇಲ್ವೇ? ಗೌರಿ ಗಂಡಗೆ ಎರಡನೇ ಮದ್ವೆ ಆಗಿದ್ದಾಳೆ ಅಂತ ಹೇಳ್ತಿದ್ನಲ್ಲ, ಅವಳ ಹೆಸರು ಜಿಲೇಬಿ ಅಂತಾನೆ. ಹಾ, ಹೌದಾ? ನಿಮ್ಮ ಮನೆ ಕರ್ಕೊಂಡ್ ಬಂದಿದ್ದೀರೇನು? ಹೆರಿಗೆ ಆಗೈತೆ ಅಂತ ಹೇಳ್ತಿದ್ರಿ. ಹ್ಞೂ ಕಣೆ ಗುಲಾಬಿ, ಕರ್ಕೊಂಡ್ ಬಂದಿದ್ದೀನಿ. ಹಾ ರೀ, ನೋಡ್ರಿ, ನಿಮ್ ತಂಗಿ ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾಳೆ ನಿಮಗೆ ಅಂತನ. ಹಾ, ಮೊದ್ಲು ಹೋಗಿ ಕೇಳೋಗ್ರಿ ನಿಮ್ಮ ಅಪ್ಪಯ್ಗೂ ಅಮ್ಮಯ್ಗೂ. ಏನಾದ್ರೂ ನೀವೇನಾದ್ರೂ ಸುಮ್ಮನೆ ಇದ್ರೆ ಅಷ್ಟೇನೆ, ನಾವು ಹಿಂಗೆ ಇರ್ಬೇಕಾಗುತ್ತೆ.
ಅಯ್ಯೋ, ನಾನು ಅದಕ್ಕೆಲ್ಲನ ಅವಕಾಶ ಮಾಡ್ಕೊಡಲ್ಲ ಬಿಡು ಮಲ್ಲಿ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ನಾನಿದ್ದಂಗೆನೆ. ಹಾ, ನಮ್ಮ ಅಪ್ಪಯ್ಯನ ಆಸ್ತಿ ಯಾವತ್ತಿದ್ರು ನನಗೆ ಸೇರ್ಬೇಕು. ಹಾ, ಅದ್ಹೆಂಗೆ ನೇತ್ರ ಬರಿಸ್ಕೊಂಡ್ಬಿಡ್ತಾಳೆ ಅವಳ ಹೆಸರಿಗೆ?
ಅದ್ ಹೆಂಗ್ ಬರಿಸ್ಕೆಂತಾಳೋ ಏನೋ ಗೊತ್ತಿಲ್ಲ. ನೇತ್ರ ಖತರ್ನಾಕು. ಹಾ, ಏನೇನೋ ಬುದ್ಧಿ ಉಪಯೋಗಿಸಿ ಆ ಹೆಸ್ರಿಗೆ ಮಾಡಿಸ್ಕೊಂತಾಳೆ. ಹೆಸ್ರಿಗೆ ಮಾಡಿಸ್ಕೊಂಬತ್ಕು ಮುಂಚೆಲೆ ಎಚ್ಚೆತ್ಕೊಂಡು, ಹಾ, ನಿಮ್ಮ ಆಸ್ತಿನ ನೀವು ಪಡ್ಕೊಳ್ರಿ ಚಿಕ್ಕ ಸಾವ್ಕಾರ್ರಿ. ಇಲ್ಲ ಅಂತಂದ್ರೆ ನೀವು, ನಿನ್ನ ಹೆಂಡತಿ, ನಿಮ್ಮ ಮಗಳು, ಹಾ, ಹಿಂಗೆ ಇರ್ಬೇಕಾಗುತ್ತೆ ಬಾಡಿಗೆ ಮನೆಗೆ, ಹಳೆ ಮನೆಗೆ. ಹಾ, ಯೋಚನೆ ಮಾಡ್ರಿ ಜಲ್ದು. ಅದಕ್ಕೆ ಹೇಳೋಗೋಣ ಅಂತ ಬಂದೆ, ನಾನು ಹೋಗ್ತೀನಿ.
ಸರಿ ಗುಲಾಬಿ, ನೀನ್ ಬಂದು ಹೇಳಿ ಒಳ್ಳೆ ಕೆಲಸ ಮಾಡಿದೆ, ಹೋಗು ನೀನು. ಹಾ, ಈ ವಿಚಾರನ ನನಗೆ ಬಿಡು, ನಾನೆಲ್ಲ ನೋಡ್ಕೊಂತೀನಿ. ಹಾ, ನೋಡೋಣ ಅದಲ್ಲಿ ನೇತ್ರ ಅದ ಹೆಂಗೆ ಆಸ್ತಿನೆಲ್ಲ ಅವಳ ಹೆಸ್ರಿಗೆ ಮಾಡ್ಕೊಂತಾಳೆ ಅಂತ ನಾನು ನೋಡೇ ಬಿಡ್ತೀನಿ.
ಸರಿ ಮಲ್ಲಿ, ಬರ್ತೀನಿ ನಾನು. ಸರಿ ಗುಲಾಬಿ, ಆಯ್ತು ಹೋಗು. ಏನಾದ್ರೂ ಇಲ್ಲಿಗೆ ಬಂದಿದ್ಯಾ ಅಂತ ಗೊತ್ತಾದ್ರೆ ಅತ್ತೆನೂ ನೇತ್ರನು ನಿನ್ನ ಬೈದ್ ಬಿಡ್ತಾರೆ. ಹೋಗು ಹೋಗು, ನಮ್ಮಿಂದ ನೀನ್ಯಾಕೆ ಬೈಸ್ಕೊಂತೀಯ? ಹೋಗು ಜಲ್ದು. ನೋಡ್ದೇನಪ್ಪ ರಾಜ, ನಿನ್ ತಂಗಿ ನಿನ್ಗೆ ಮೋಸ ಮಾಡ್ಬೇಕು ಅಂತ ನಾ ಯೋಚನೆ ಮಾಡ್ತಾ ಇದ್ದಾಳಲ್ಲ. ಹಾ.
ಹ್ಞೂ ಕಣ್ಲಸ್ಮಕ್ಕಯ್ಯ, ಗುಲಾಬಿ ಹೇಳ್ದಾಗ ನನಗೆ ನಂಬಿಕೆ ಬಂದಿರ್ಲಿಲ್ಲ, ನೀನ್ ಹೇಳ್ದಲ್ಲ ಇವಾಗ ನಂಬಿಕೆ ಬಂತು. ಹಾ, ಅಲ್ಲ, ಸ್ವಂತ ಅಣ್ಣಗೆ ಮೋಸ ಮಾಡಕ್ಕೆ ಹೆಂಗಾದ್ರೂ ಮನ್ಸು ಬರುತ್ತೆ ಅವಳು ನೇತ್ರಾಗೆ? ಹಾ, ನಾನು ಇಷ್ಟು ದಿನನ ತಂಗಿ ತಂಗಿ ಅಂತ ಹೇಳಿ ಹೊಟ್ಟೆ ಕಿಕ್ಕೆಂತಿದ್ದೆ. ಏನೇ ತಪ್ಪು ಮಾಡಿದ್ರು ನನ್ನ ತಂಗಿ ಅಲ್ವೇ ಅಂತ ಹೇಳಿ ಸುಮ್ಮನಾಗ್ತಿದ್ದೆ. ಹಾ, ಇನ್ಮೇಲೆ ಇರೋದು ಅವಳಿಗೆ ನೇತ್ರಂಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ನೋಡ್ತಾ ಇರು.
ಸರಿಯಪ್ಪ, ನಾನಿನ್ ಬರ್ತೀನಿ. ಹ್ಞೂ, ಜಿಲೇಬಿ ಬೇರೆ ಬಂದೇವಳೆ. ಹಾ, ಅವಳ ಮಗ ಬೇರೆ ಎದ್ದಿರ್ತಾನೋ ಏನೋ, ಅವ್ರಿಗೆ ಹೋಗಿ ಅಡ್ಗೆ ಮಾಡಿಕ್ಬೇಕು. ಬರ್ತೀನಿ ಬರ್ತೀನಿ ಕಣ್ಮಲ್ಲಿ. ಬಾಲಸ್ಮಕ್ಕ, ಯಾಕೆ ಕಾಪಿ ನನ್ನ ಕಾಸ್ತೀನಿ, ಕುಡ್ದೋಗಿವಂತೆ. ಬೇಡ ಬಿಡು ಮಲ್ಲಿ, ಹೋಗಿ ಅಡ್ಗೆ ಮಾಡಬೇಕು, ಟೈಮ್ ಆಗುತ್ತೆ. ಬರ್ತೀನಿ, ಇನ್ನೊಂದ್ ದಿವಸ ಯಾವಾಗನ ಬಂದಾಗ ಕುಡ್ದೋಗ್ತೀನಿ ಹೇಳು. ಹ್ಞೂ ಸರಿ ಆಯ್ತು ಹೋಗು. ರೀ ನಡೀರಿ, ಈಗಲೇ ಹೋಗಿ ನಿಮ್ಮ ಅಪ್ಪ ಅಮ್ಮ ಇಂತಾಗೆ ಮಾತಾಡೋಣ ನಡೀರಿ. ಹಾ, ಆಸ್ತಿನ ಅವಳ ಹೆಸರಿಗೆ ಅದ್ ಹೆಂಗ್ ಮಾಡ್ಬಿಡ್ತಾರೆ ನೇತ್ರನ ಹೆಸರಿಗೆ? ಹಾ.
ಆಯ್ತು ಇರು ಮಲ್ಲಿ, ಹಿಂಗೆ ಅರ್ಜೆಂಟ್ ಮಾಡಿ ಏಕ್ದುಮ್ಮು ಮನೆಗೆ ಹೋಗಿ ಜಗಳ ಆಡೋದು ಬೇಡ. ಹಾ ಇರು, ಯೋಚನೆ ಮಾಡೋಣ ಏನ್ ಮಾಡೋಣ ಅಂತಾನ.
ಸರಿ ಇರಿ, ಕಾಪಿ ಕಾಸ್ಕೊಂಬತ್ತೀನಿ, ಕುಡಿಯೋರಂತೆ. ನನಗೂ ಯಾಕೋ ತಲೆನೋಯ್ತೈತೆ, ಒಂದ್ ಸ್ವಲ್ಪ ಕಾಪಿ ಕುಡಿಬೇಕು.
ಸರಿ ಆಯ್ತು ಹೋಗು, ಕಾಸ್ಕೊಂಬ ಹೋಗು ಜಲ್ದು, ಯೋಚನೆ ಮಾಡೋಣ ಏನ್ ಮಾಡೋಣ ಅಂತಾನ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.